Hello, welcome to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರೋ, ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಯಾರೆಲ್ಲ ಲಾ ಆಫ್ ಅಟ್ರಾಕ್ಷನ್ ಕ್ಲಾಸ್ನ ಅಟೆಂಡ್ ಮಾಡಿದ್ರಿ, ನಿಮಗೆ ಫ್ರೀ ಮೆಡಿಟೇಷನ್ ಕ್ಲಾಸ್ ಇರುತ್ತೆ 24th, don't miss it. And ಯಾರೆಲ್ಲ ಹೊಸದಾಗಿ ರಿಜಿಸ್ಟ್ರೇಷನ್ ಮಾಡ್ಕೋಬೇಕು ಅಂತಿದ್ದೀರೋ ಬೇಗ ಮಾಡ್ಕೊಳ್ಳಿ. ಓನ್ಲಿ 100 ಸೀಟ್ಸ್ ಅಷ್ಟೇ ನಾವು ತಗೊಳ್ಳೋದು. 24th full Moon ಹುಣ್ಣಿಮೆಯ ಧ್ಯಾನ ಇರತ್ತೆ. ಸೊ ಅದರದ್ದು ಒಂದು ಟೆಕ್ನಿಕ್ ಸಹ ಹೇಳ್ಕೊಡ್ತೀವಿ. ಸೊ ಯಾರಿಗೆ ಜಾಯಿನ್ ಆಗೋ ಇಂಟ್ರೆಸ್ಟ್ ಇದೆಯೋ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನನ್ನ ನಂಬರ್ ಇದೆ, ಮೆಸೇಜ್ ಮಾಡಿ ಜಾಯಿನ್ ಆಗಿ. ಆ್ಯಂಡ್ ಇವತ್ತಿನ topic, what your angels want to communicate with you. Okay, ನಿಮ್ಮ ಏಂಜಲ್ಸ್ ನಿಮಗೆ ಯಾವ ಮೆಸೇಜ್ ಕೊಡ್ತಿದ್ದಾರೆ ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ಓಪನ್ ಮೈಂಡೆಡ್ ಆಗಿ ಈ ಒಂದು ರೀಡಿಂಗ್ನ ನೋಡಿ. Take what resonate to you, leave behind which is not resonating to you. ಯಾವಾಗ ಫಸ್ಟ್ ಟೈಮ್ ನಿಮ್ಮ ಸ್ಕ್ರೀನ್ ಮೇಲೆ ನೋಡ್ತಿರೋ ಆವಾಗ ಇದು ರೆಸೊನೇಟ್ ಆಗುತ್ತೆ. ಇಲ್ಲಿ ನಿಮಗೆ ಈಸಿ ಆಗಲಿ ಅಂತ ಎರಡು ಕ್ರಿಸ್ಟಲ್ ಏಂಜಲ್ಸ್ನ ನಾನು ಪ್ಲೇಸ್ ಮಾಡಿದ್ದೀನಿ. Number 1 moon stone angel. Number 2 yellow aventurine angel, my favourite angel. And ಇದು ಸ್ಟ್ಯಾಂಡ್ ಸಹ ಆಗತ್ತೆ ಈ ರೀತಿ. ಓಕೆ, ಈ ಒಂದು ರೀಡಿಂಗ್ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಏಂಜಲ್ಸ್ ಬಗ್ಗೆ ಒಂದು ಚಿಕ್ಕ ಮಾಹಿತಿ ಕೊಡ್ತಾ ಇದ್ದೀನಿ. ಏಂಜಲ್ಸ್ ಬಂದು ನೀವು ಏನೇನಕ್ಕೆ ಯೂಸ್ ಮಾಡಬಹುದು ಅಂತಂದರೆ, ಪ್ರೇಯರ್ಸ್ಗಾಗಿ ಯೂಸ್ ಮಾಡಬಹುದು, ಪ್ರೊಟೆಕ್ಷನ್ಗಾಗಿ ಯೂಸ್ ಮಾಡಬಹುದು, ಕಾನ್ಫಿಡೆನ್ಸ್ಗಾಗಿ ಯೂಸ್ ಮಾಡಬಹುದು, ಆ್ಯಂಡ್ ನಿಮ್ಮ ಮಕ್ಕಳು ಓದೋ ಟೇಬಲ್ ಮೇಲೆ ಇಡಬಹುದು, ಅಥವಾ ನಿಮ್ಮ ಪರ್ಸಲ್ಲಿ ಇಟ್ಕೋಬಹುದು, ಅಥವಾ ನಿಮ್ಮ ಅಂಗಡಿ ವ್ಯಾಪಾರದ ಸ್ಥಳದಲ್ಲಿ ಇಡಬಹುದು, ಅಥವಾ ಟ್ರಾವೆಲ್ ಮಾಡುವಾಗ specially you can carry for protection, for safety, ನಿಮ್ಮ ಕಾರಲ್ಲಿ ಇಡಬಹುದು ಫಾರ್ ಪ್ರೊಟೆಕ್ಷನ್. ಈ ರೀತಿಯಾಗಿ ಏಂಜಲ್ಸ್ನ ಯೂಸ್ ಮಾಡಬಹುದು. ಆ್ಯಂಡ್ ಒಂದೊಂದು ಏಂಜಲ್ದು ಒಂದೊಂದು ಕೆಲಸ ಇರತ್ತೆ. ಆ್ಯಂಡ್ ಕ್ರಿಸ್ಟಲ್ಸ್ ಪ್ರಕಾರ ಏಂಜಲ್ಸ್ನ ಮಾಡಿರ್ತೀವಿ. ಸೊ ಬೇಕಾದವರು DM ಮಾಡಿ ಅಥವಾ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನನ್ನ ಫೋನ್ ನಂಬರ್ ಮೆನ್ಷನ್ ಮಾಡಿರ್ತೀನಿ, ಅಲ್ಲಿ ವಾಟ್ಸಪ್ ಮಾಡಿ ನಿಮ್ಮ ಏಂಜಲ್ಸ್ನ ಪರ್ಚೇಸ್ ಮಾಡ್ಬೋದು. I have all huge lot of angels. ಇದು ಬಿಗ್ ಏಂಜಲ್, ಪ್ರೇಯರ್ ಏಂಜಲ್. ಇದು ವಿಂಗ್ಸ್ ಸಹ ಇದೆ ಇದಕ್ಕೆ. ಆ್ಯಂಡ್ ಈ ರೀತಿಯಾಗಿದೆ. ಇದು ತುಂಬ ಬ್ಯೂಟಿಫುಲ್ ಆಗಿರುವಂಥ ಏಂಜಲ್, ರೋಸ್ ಕ್ವಾರ್ಟ್ಸ್. ಇದು ನನ್ನ ಪರ್ಸ್ನಲ್ ಏಂಜಲ್. ಹಾಗೆಯೇ ಈ ಏಂಜಲ್ಸ್ದು ಈ ರೀತಿಯಾಗಿ ವೆರೈಟೀಸ್ ಆಫ್ ಏಂಜಲ್ಸ್ ಬರುತ್ತೆ. ಇದು ಜಸ್ಟ್ ಒಂದು ಮಾಹಿತಿ. ಇಷ್ಟೊತ್ತಿಗಾಗಲೇ ನೀವು ನಿಮ್ಮ ಒಂದು ಏಂಜಲ್ನ ಪಿಕ್ ಮಾಡಿದ್ದೀರಾ ಅಂತ ನಾನು ಭಾವಿಸ್ತಾ ಈ ಒಂದು ರೀಡಿಂಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. Let us start.
Hello, pile number 1, group 1, ಯಾರು ಮೂನ್ ಸ್ಟೋನ್ ಅನ್ನುವಂತಹ ಏಂಜಲ್ನ ಪಿಕ್ ಮಾಡಿದ್ರಿ, ನಿಮ್ಮ ಏಂಜಲ್ ಮೆಸೇಜ್ ಏನಿದೆ ನೋಡೋಣ. ಪ್ಲೀಸ್ ನನ್ನ ವೀವರ್ಸ್ಗಾಗಿ ಗಿವ್ ಮಿ ಮೆಸೇಜ್. ಯಾವ ಏಂಜಲಿಂದ ಮೆಸೇಜ್ ಇದೆ, ಏನು ಮೆಸೇಜ್ ಇದೆ? ಫಸ್ಟ್ಗೆ ಕಾರ್ಡ್ಸ್ ತಗೋತೀನಿ, ಆಮೇಲೆ ನಾನು ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. Deceit number 25, number 20 envy, ಎರಡೂ ಅಷ್ಟೇ ಹಣ, ದುಡ್ಡು, ಫೇಮ್, ನೇಮ್ ಬಗ್ಗೆ ಇದೆ. Very good. Ahimsa, Radha, prayer, yes, priest, Akashic record ಬಗ್ಗೆನೂ ತೆಗಿತಾ ಇದ್ದೀನಿ. ಇದನ್ನು ಲಾಸ್ಟಲ್ಲಿ ನೋಡೋಣ. ಈ ಕಾರ್ಡ್ ಇಲ್ಲಿ ಇಟ್ಟಿರ್ತೀನಿ. ಪ್ಲೀಸ್ ಕನ್ಫರ್ಮ್ ನನ್ನ ವೀವರ್ಸ್ಗಾಗಿ ಅವರ ಏಂಜಲ್ಸ್ ಕಡೆಯಿಂದ ಏನು ಮೆಸೇಜ್ ಇದೆ. Wow, 9 of Cups. Again 9, 9, 9. 9 <laughs> of Wands, very good. The Hierophant, thank you. So ನಿಮ್ಮ ಏಂಜಲ್ಸ್ ಕಡೆಯಿಂದ ಫಸ್ಟ್ ಚಾನಲ್ ಆಗ್ತಿರುವಂಥ ಮೆಸೇಜ್, ನೀವು ಮಾಡ್ತಾ ಇರುವಂಥ ಪ್ರೇಯರ್ಗೆ ಆನ್ಸರ್ ಸಿಗ್ತಾ ಇದೆ. ಆ್ಯಂಡ್ ಇಷ್ಟು ದಿನ ನೀವು ಮನಿ ರಿಲೇಟೆಡ್ ಆಗಿ ತುಂಬ ಸಫರ್ ಆಗ್ತಿದ್ರಿ ಅನ್ಸುತ್ತೆ, ತುಂಬ ಅಬ್ಸ್ಟ್ಯಾಕಲ್ ಇತ್ತು ಅಂತ ಅನ್ಸುತ್ತೆ ನಿಮ್ಮ ಲೈಫಲ್ಲಿ. ಆ ಒಂದು ವಿಷಯ ನಿಮ್ಮ ಲೈಫಲ್ಲಿ ಪಾತ್ನ ಕ್ಲಿಯರ್ ಮಾಡ್ತಾ ಇದೆ. ನಿಮ್ಮ ಲೈಫಲ್ಲಿ ನೀವು ತಗೊಂಡಿರುವಂತಹ ಡಿಸಿಷನ್ ಆಗಿರಬಹುದು ಅಥವಾ ನೀವು ಮಾಡ್ತಾ ಇರುವಂಥ ಟೆಕ್ನಿಕ್ ಆಗಿರಬಹುದು, ಸ್ಪೆಷಲಿ ಹಣಕಾಸಿನ ವಿಷಯದಲ್ಲಿ ನ್ಯೂ ಆಪರ್ಚುನಿಟೀಸ್ ಓಪನ್ ಆಗ್ತಿದೆ ನಿಮ್ಮ ಲೈಫಲ್ಲಿ. ನಿಮ್ಮ ಕೈಯಿಂದ ಜಾದು ಕ್ರಿಯೇಟ್ ಆಗ್ತಿದೆ. ಎಗೇನ್ ನೀವೇನಾದರೂ ರೈಟರ್ಸ್ ಆಗಿದ್ರೆ, ಮೇಕಪ್ ಆರ್ಟಿಸ್ಟ್ ಆಗಿದ್ರೆ, ಅಥವಾ ಹೂವು ಕಟ್ಟೋರಾಗಿದ್ರೆ, because you creating magic in your hands ಅಂತಾನೆ ಹೇಳ್ಬಹುದು. ಹಾಗೇನೆ ಟೀಚರ್ಸ್ ಇದ್ರೆ ನೀವು ಬರೀತೀರಾ ಬೋರ್ಡ್ ಮೇಲೆ, ಹಾಗೆಯೇ ಕುಕ್ ಇದ್ರೆ ಒಳ್ಳೆಯ ಅಡಿಗೆನ ಕುಕ್ ಮಾಡ್ತೀರಾ ನೀವು. ನಿಮ್ಮ ಕೈಯಿಂದ ಕ್ರಿಯೇಟ್ ಆಗೋ ಜಾದು ಏನಿದೆಯೋ ಆ ಒಂದು ಕೆಲಸದಿಂದ ನಿಮಗೆ ಹಣ ಸಂಪಾದನೆ ಜಾಸ್ತಿ ಆಗುವಂಥದ್ದಿದೆ. ಮುಂದಿನ ದಿನಗಳಲ್ಲಿ ಹಣ ಸೇವಿಂಗ್ಸ್ ಕಡೆಗೆ ನಿಮ್ಮ ಗಮನ ಜಾಸ್ತಿ, ಮನೆ ಆಸ್ತಿ ತಗೋಬೇಕು ಅನ್ನುವಂಥದ್ರ ಕಡೆಗೆ ಸೇವಿಂಗ್ಸ್ನ ಜಾಸ್ತಿ ಮಾಡ್ತಾ ಇದ್ದೀರಾ, ಅಥವಾ ಮನೆ ತಗೊಳ್ಳೋ ವಿಷಯಕ್ಕಾಗಿ ನೀವು ಎಲ್ಲಾದರೂ ಸಾಲಗಳನ್ನು ಮಾಡ್ಕೊಳ್ಳುವಂಥದ್ದು, ಅಥವಾ ಮನೆ ಲೋನ್ಗೋಸ್ಕರನೇ ಕೆಲವೊಂದು ಚೇಂಜಸ್ನ ನೀವು ಮಾಡ್ಕೊತಾ ಇರುವಂಥದ್ದು ಇದೆ. ಇನ್ನು ಕೆಲವೊಬ್ಬರಿಗೆ ಇಲ್ಲಿ ಚಾನಲ್ ಆಗ್ತಿರುವಂತಹ ಮೆಸೇಜ್ ತುಂಬಾನೇ ಆಧ್ಯಾತ್ಮದ ಕಡೆಗೆ ನಿಮಗೆ ಅಟ್ರಾಕ್ಷನ್ ಆಗ್ತಿರುವಂಥದ್ದು, ಮೆಡಿಟೇಷನ್ ಕಡೆಗೆ, ಕ್ರಿಸ್ಟಲ್ಸ್ ಕಡೆಗೆ, ಮಂತ್ರಾಸ್ ಹೇಳೋದ್ರ ಬಗ್ಗೆ, ಮ್ಯಾನಿಫೆಸ್ಟೇಷನ್ ಮಾಡೋದ್ರ ಬಗ್ಗೆ ಈ ರೀತಿಯ ಇಂಟ್ರೆಸ್ಟ್ ಜಾಸ್ತಿ ಆಗ್ತಾ ಇರುವಂಥದ್ದು ಕಾಣ್ತಿದೆ. ಹಾಗೆಯೇ ಇಲ್ಲಿ ರಾಧಾ ಕಾರ್ಡ್ ನನಗೆ ಏನು ಮೆಸೇಜ್ ಕೊಡ್ತಿದೆ ಅಂದ್ರೆ, ಕೆಲವೊಬ್ರು ಲವ್ ಲೈಫಲ್ಲಿ ತುಂಬಾ ಡಿಸ್ಟರ್ಬ್ ಆಗಿದ್ದೀರಾ. I can see ಅಳುವಂಥದ್ದು ಅಥವಾ ಬಿಸಿ ಉಸಿರು ಅಂತಾರಲ್ಲ, ಆ ರೀತಿ your feeling, ಒಂದ್ ರೀತಿ ಅಲೋನ್ ಫೀಲ್ ಆಗ್ತಿರುವಂಥದ್ದು, ಪ್ರೀತಿಯಲ್ಲಿ ಏನೋ ದುಃಖ ಆಗಿದೆ, ತುಂಬಾ ಏನೋ ಕಳ್ಕೊಂಡ್ಬಿಟ್ಟಿದೀನಿ ಅನ್ನುವಂಥದ್ದು. ನಂಗಿಲ್ಲಿ ಇನ್ನೊಂದು ಮೆಸೇಜ್ ಚಾನಲ್ ಆಗ್ತಿರೋದೇನು ಅಂತಂದ್ರೆ, ನೀವು ನಿಮ್ಮ ಪರ್ಸನ್ ತುಂಬಾ ಚೆನ್ನಾಗಿ ಅಂಡರ್ಸ್ಟ್ಯಾಂಡಿಂಗ್ ಅಲ್ಲಿ ಇದ್ರಿ, ತುಂಬಾ ಚೆನ್ನಾಗಿ ನಿಮ್ ಪ್ರೀತಿ ಇತ್ತು, ನಿಮ್ಮನ್ನ ಬಿಟ್ರೆ ಬೇರೆ ಯಾರೂ ಇಲ್ಲ ಅನ್ನೋ ತರಾನೇ ಇತ್ತು. ಈಗ ಸಡನ್ ಆಗಿ ಇಬ್ರು ದೂರ ಆಗಿರುವಂಥದ್ದು, ಕಾರಣನೇ ಇಲ್ದಲೇನೆ ನೋ ಕಾಂಟ್ಯಾಕ್ಟ್ ಆಗಿರುವಂಥದ್ದು, ಅಥವಾ ನಿಮ್ಮ ಈಗೋಯಿಂದ ಈ ರೀತಿ ಆಗಿರುವಂಥದ್ದು. ಮತ್ತೆ ಹೇಳ್ತೀನಿ, ಕೆಲವೊಂದ್ಸತಿ ರಿಲೇಶನ್ಶಿಪ್ ಅಲ್ಲಿ ಏನಾಗುತ್ತೆ ಅಂದ್ರೆ, ಕೆಲವೊಬ್ರು ತಪ್ಪು ಮಾಡಿರ್ತಾರೆ, ಮಿಸ್ಟೇಕ್ ಮಾಡಿರ್ತಾರೆ, ಅದನ್ನ ಹೈಲೈಟ್ ಮಾಡಿ ಹೇಳೋದು, ಅಥವಾ ನಾನು ಹಿಡಿದ್ಬಿಟ್ಟು ತೋರಿಸ್ದೆ ನೋಡು, ನಾನು ನಿನ್ಗೆ ನೀನ್ ತಪ್ಪು ಮಾಡಿದ್ ನಾನು ತೋರಿಸ್ತಾ ಇದ್ದೀನಿ, you are wrong, you are wrong ಅಂತ ಪೋಕ್ ಮಾಡೋದು, ಅದು ಎಲ್ಲ ಟೈಮೂ ಸರಿ ಆಗೋದಿಲ್ಲ. ನಿಮ್ಮ ಈಗೋ ಸ್ಯಾಟಿಸ್ಫೈ ಆಗತ್ತಷ್ಟೇ, ಬಟ್ ಆ ವ್ಯಕ್ತಿ ಯಾಕೆ ತಪ್ಪು ಮಾಡಿದ್ರು, ಯಾಕೆ ನನ್ನ ಹತ್ರ ಸುಳ್ಳು ಹೇಳ್ತಿದ್ದಾರೆ, ಏನ್ ಇದಕ್ಕೆ ಕಾರಣ, ಒಂದ್ಸತಿ ಸುಳ್ಳು ಹೇಳ್ಬೋದು ಏನಕ್ಕೆ? ಇನ್ನೂ ಒಂದು ಹೇಳ್ತೀನಿ, ನೀವು ಆ ಸತ್ಯನ ಅರಗಿಸ್ಕೊಳ್ಳೋ ಶಕ್ತಿ ಇಲ್ಲ, ನಿಮಗೆ ಆ ಸತ್ಯನ ಅರ್ಥ ಮಾಡ್ಕೊಳ್ಳೋ ಮೆಚ್ಯೂರಿಟಿ ಇಲ್ಲ. ವ್ಯಕ್ತಿ ಯಾವಾಗೂ ಸುಳ್ಳು ಹೇಳ್ಬೇಕು ಅಂತ ಪ್ರಿಪೇರ್ ಆಗಿರೋದಿಲ್ಲ. ಆ ಸಂದರ್ಭದಲ್ಲಿ <clears throat> ನೀವ್ ಹೇಗೆ ಬಿಹೇವ್ ಮಾಡ್ತಿದ್ದೀರಾ, ನೀವ್ ಹೇಗೆ ಅವ್ರನ್ನ ಕ್ವಶನ್ ಮಾಡ್ತಿದ್ದೀರಾ, ನೀವ್ ಹೇಗೆ ಪ್ರೆಷರ್ ಆಗ್ತಿದ್ದೀರಾ, ಆ ಒಂದು ಪ್ರೆಷರಲ್ಲಿ ಅವರು ಸುಳ್ಳುಗಳನ್ನ ಹೇಳೋವಂಥದ್ದು ಅಥವಾ ತಪ್ಪು ತಪ್ಪು ಹೇಳೋವಂಥದ್ದು, ಮ್ಯಾನಿಪುಲೇಟ್ ಮಾಡುವಂಥದ್ದು ಮಾಡ್ತಾರೆ. ನಾನು ಹೇಳೋದು, ಆದಷ್ಟು ವ್ಯಕ್ತಿನ ಸಂದರ್ಭನ ನೀವು ಡೀಪೆಸ್ಟ್ ಲೆವೆಲಲ್ಲಿ ಅರ್ಥ ಮಾಡ್ಕೊಂಡ್ರೆ ಎಷ್ಟೋ ರಿಲೇಶನ್ಶಿಪ್ಪಲ್ಲಿ ಅರ್ಧ ಪ್ರಾಬ್ಲಮ್ ಸಾಲ್ವ್ ಆಗತ್ತೆ. ಸುಮ್ಮನೆ ಸಂಶಯದಿಂದ ಅಥವಾ ನಿಮ್ಮ ಜಡ್ಜ್ಮೆಂಟಿಂದ ಅವರನ್ನ ಹರ್ಟ್ ಮಾಡುವಂಥದ್ದು ಅಥವಾ ನಿನ್ನ ತಪ್ಪನ್ನ ನಾನು ಹಿಡಿದು ತೋರಿಸ್ತಾ ಇದ್ದೀನಿ ಅನ್ನುವಂಥದ್ದು, that is not correct. Please correct this ಅಂತ ಹೇಳ್ತೀನಿ. ಎಸ್, ನಿಮ್ಗೆ ಅನಿಸ್ಬೋದು ನಾನು ತಪ್ಪು ಮಾಡಲ್ಲ, ಯಾವಾಗಲೂ ನಾನು ಕರೆಕ್ಟ್ ಆಗಿರ್ತೀನಿ, ನಾನು ಹೇಳೋದು ನೀನು ಹಾಗೆ ಇರಬೇಕು ಅಂತ. ನಾವು ಕೆಲವೊಂದು ಪ್ರೆಷರ್ ಅಥವಾ ನನ್ನ ನಿಲುವುಗಳನ್ನು ಅವ್ರ ಮೇಲೆ ಹೇರೋದು ತುಂಬ ತಪ್ಪಾಗತ್ತೆ. ಆ ಸಂದರ್ಭದಲ್ಲಿ ಅವರು ಆ ರೀತಿ ಆ್ಯಕ್ಟ್ ಮಾಡಬೇಕಾಗತ್ತೆ ಅಥವಾ ಅದನ್ನು ಮಾಡಿಸ್ತಾರೆ ಅವ್ರ ಕೈಯಲ್ಲಿ. ಹಾಗಾಗಿ ಇದನ್ನು ಸ್ವಲ್ಪ ಅರ್ಥ ಮಾಡಿಕೊಂಡ್ರೆ ನಿಮ್ಮ ರಿಲೇಷನ್ಶಿಪ್ನ ನೀವು ಕರೆಕ್ಟ್ ಮಾಡ್ಕೋಬಹುದು. ಈಗೂ ಅಷ್ಟೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇದ್ದರೆ ಅದನ್ನು ಕರೆಕ್ಟ್ ಮಾಡ್ಕೋಬಹುದು. ಅದ್ರ ಬಗ್ಗೆ ಸ್ವಲ್ಪ ವರ್ಕ್ ಮಾಡಿ ಅಂತ ಹೇಳ್ತೀನಿ. ಇತ್ತೀಚೆಗೆ ನೀವು ಯಾವುದಾದ್ರೂ ಒಂದು ಬುಕ್ನ ಸ್ಟಡಿ ಮಾಡ್ತಿರ್ಬೋದು, ಓದಕ್ಕೆ ಅಂತ ತೊಗೊಂಡಿರ್ಬೋದು, ಅದನ್ನಿನ್ನೂ ಕಂಪ್ಲೀಟ್ ಮಾಡಿಲ್ಲ ಅಂತ ಅನ್ಸತ್ತೆ. ಆ ಬುಕ್ ನಿಮ್ಮ ಲೈಫಲ್ಲಿ ಒಂದು ಮೇಜರ್ ಬದಲಾವಣೆ ತರ್ತಿದೆ. ಯಾರಾದರೂ ಇಲ್ಲ ಮೇಡಮ್ ನಾನು ಬುಕ್ಕೇ ತೊಗೊಂಡಿಲ್ಲ, ನಾನು ಓದ್ತಾ ಇಲ್ಲ ಅಂದರೆ ನೋ ಪ್ರಾಬ್ಲಮ್, ಇದು ಚಾನಲ್ಡ್ ಮೆಸೇಜ್. ಎಷ್ಟೋ ರೀಡಿಂಗ್ಸಲ್ಲಿ ನಮಗೆ ಚಾನಲ್ ಆಗಲಿಲ್ಲ ಅಂದರೂ ನಮ್ಮನ್ನು ನಾವು ಫಿಟ್ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡಬೇಡಿ. If it is matching, continue watching. Okay, ತುಂಬ ಜನ ರೀಡಿಂಗ್ ಎಲ್ಲ ನೋಡಾದ್ಮೇಲೆ ರಿಪ್ಲೈ ಮಾಡ್ತಾರೆ, ನೋ it's not me ಅಂತ. I am not forcing anybody to fix. ನಿಮ್ಮನ್ನು ನೀವು ಇದಕ್ಕೆ ಅಡಾಪ್ಟ್ ಮಾಡ್ಕೊಳ್ಳಿ, ಫಿಕ್ಸ್ ಮಾಡ್ಕೊಳ್ಳಿ ಅಂತ ಅಲ್ಲ ರೀಡಿಂಗು. ಈ ಒಂದು ಮೆಸೇಜ್ ಬಂದು ನಾವು ಆ್ಯಸ್ ಅ ಚಾನಲ್ ದೇವ್ರಿಗೆ ಮತ್ತೆ ನಿಮಗೆ ಮಧ್ಯೆ ಇರುವಂಥ ಒಂದು ಚಾನಲ್, ನಮ್ಮಿಂದ ಚಾನಲ್ಡ್ ಮೆಸೇಜ್ ನಿಮಗೆ ಸಿಗತ್ತೆ. What you have to do ಅಥವಾ ಇದು ರೈಟ್ ಆರ್ ರಾಂಗಾ, ಈ ಪರಿಸ್ಥಿತಿ ಹೇಗಿದೆ ಅನ್ನೋದ್ರ ಬಗ್ಗೆ. ನಿಮ್ಮ ಖುಷಿಯಲ್ಲೂ ನಿಮ್ಮನ್ನ ಯಾರೂ ರೆಕಗ್ನೈಸ್ ಮಾಡಲ್ಲ, ನಿಮ್ಮ ದುಃಖದಲ್ಲೂ ನಿಮ್ಮನ್ನ ಯಾರೂ ರೆಕಗ್ನೈಸ್ ಮಾಡಲ್ಲ. ಅದನ್ನು ಅರ್ಥ ಮಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಇದೆ. Number 99999 again I am very happy. ನನ್ನ ಚಾನಲ್ 999, ಮೇ ಬಿ ನನ್ನ ಚಾನಲ್ನ ನೀವು ಪದೇ ಪದೇ ನೋಡ್ತಿರ್ತೀರಾ, ರೀಡಿಂಗ್ ಹಾಕಿದಾರಾ ಇಲ್ವಾ, ಇವತ್ತು ಏನು ಟಾಪಿಕಲ್ಲಿ ರೀಡಿಂಗ್ ಮಾಡಿದ್ದಾರೆ, what next, ಇವತ್ತು ಇನ್ಸ್ಟಾದಲ್ಲಿ ಏನು ಪೋಸ್ಟ್ ಮಾಡಿದ್ದಾರೆ, ಈ ರೀತಿಯಾಗಿ may be your curious. ಅದು ಬಿಟ್ಟು 999 ನಂಬರ್ ನಿಮಗೆ ಜಾಸ್ತಿ ಕಾಣಿಸ್ತಾ ಇರಬಹುದು. ಜೊತೆಗೆ path, your soul purpose path ಅನ್ನೋದು ನಿಮಗೆ ಇವಾಗ ಕ್ಲಿಯರ್ ಆಗ್ತಿದೆ. ಕೆಲವೊಬ್ಬರಿಗೆ 30 ಆದ ಮೇಲಿಂದ ರಿಯಲೈಸೇಷನ್ ಶುರುವಾಗಿರುವಂಥದ್ದು. ಬೇಜಾರಾಗಬೇಡಿ ಈ ಥರ ಹೇಳ್ತಿದ್ದೀನಿ ಅಂತ. ಇಲ್ಲ ಮೇಡಮ್ ನಮಗಿನ್ನೂ 30 ಆಗಿಲ್ಲ ಅಂದರೆ no problem, you are very lucky, ನೀವು ಬೇಗನೆ ಈ ಥರದ ವಿಷಯಗಳನ್ನು ತಿಳ್ಕೊತಾ ಇದ್ದೀರಾ. ಕೆಲವೊಬ್ರು 30+ ಆದಮೇಲೆ, ಇನ್ನೂ ಜಾಸ್ತಿ ವಯಸ್ಸಾದ್ಮೇಲೆ ಈ ರೀತಿಯ ಒಂದು ಆಧ್ಯಾತ್ಮದ ಜರ್ನಿಗೆ ಬಂದಿರ್ತಾರೆ, ಅಥವಾ ಈ ಥರ ಚಾನಲ್ಡ್ ಮೆಸೇಜು, ಟ್ಯಾರೋ ರೀಡಿಂಗು ಈ ಥರ ಮುಂಚೆ ಅವರಿಗೆ ಬರೀ ಭವಿಷ್ಯ, ಡೇಟ್ ಆಫ್ ಬರ್ತ್ ಇದು ಮಾತ್ರ ಗೊತ್ತಿರುತ್ತೆ. ಈ ರೀತಿನೂ ಕಾಸ್ಮಿಕ್ ಎನರ್ಜೀಸ್ ಇದೆ ಅನ್ನೋದ್ರ ಬಗ್ಗೆ ನಿಮಗೆ ಇಂಟ್ರೆಸ್ಟ್ ಬರ್ತಾ ಇದೆ, ಅದನ್ನು ಜಾಸ್ತಿ ನೀವು ನೋಡ್ತಾ ಇದ್ದೀರಾ, ಜಾಸ್ತಿ ಅರ್ಥ ಮಾಡ್ಕೋತಾ ಇದ್ದೀರಾ. ಬರುವಂಥ ದಿನಗಳಲ್ಲಿ ನಿಮ್ಮ ಅಚೀವ್ಮೆಂಟ್ ಏನಿದೆಯೋ ಆದಷ್ಟು ಸ್ವಲ್ಪ ಸೀಕ್ರೆಟ್ ಆಗಿ ಇಟ್ಕೊಳ್ಳೋದು ಉತ್ತಮ. ಇಷ್ಟು ದಿನ ನಿಮ್ಮನ್ನ ಬ್ಲೇಮ್ ಮಾಡಿರೋದೇ ಜಾಸ್ತಿ, ನಿಮ್ಮನ್ನ ಯೂಸ್ ಮಾಡ್ಕೊಂಡಿರೋದೇ ಜಾಸ್ತಿ, ನಿಮ್ಮ ಹಣ ಖರ್ಚು ಮಾಡಿಸಿರೋದು ಜಾಸ್ತಿ, ನಿಮ್ಮನ್ನ ಮೆಂಟಲಿ ಫಿಸಿಕಲಿ ಹರ್ಟ್ ಮಾಡಿರೋದು ಜಾಸ್ತಿ. ದಯವಿಟ್ಟು ನಿಮ್ಮ ಖುಷಿನ ನಿಮ್ಮೊಳಗಡೆನೆ ಇಟ್ಕೊಳ್ಳಿ. ಎಲ್ಲರಿಗೂ ನಾವು ಪಬ್ಲಿಷ್ ಮಾಡಿ ಸೆಲೆಬ್ರೇಟ್ ಮಾಡಿ ತೋರಿಸ್ಬೇಕು ಅಂತ ಏನು ರೂಲ್ಸ್ ಇಲ್ಲ. ಸೊ ಹೋಲ್ಡ್ ಸಮ್ ಟೈಮ್. ಕೆಲವೊಂದ್ಸತಿ ಅಲ್ಲ, ಬ್ರಹ್ಮಕಮಲ ಅರಳೋದು ರಾತ್ರಿಯಲ್ಲಿ, ಅದು ಅಷ್ಟು ಸ್ಮೆಲ್ ಆಗಿರತ್ತೆ, ಅದು ಯಾಕೆ ಬೆಳಗ್ಗೆ ಅರಳಲ್ಲ? There is a history. ಹಂಗೆ ಕಮಲದ ಹೂ ಕೆಸರಲ್ಲೇ ಯಾಕಿರಬೇಕು? ಅದೇ ಚೆಂಡು ಹೂವು ತುಂಬ ಅಟ್ರಾಕ್ಟಿವ್ ಆಗಿರುತ್ತೆ, ಅದಕ್ಕೆ ಸ್ಮೆಲ್ಲೇ ಇರೋದಿಲ್ಲ. ಹಾಗೆ ಯಾವ್ಯಾವ ವಿಷಯನ ಯಾವ್ಯಾವ ಇದರಲ್ಲಿ ಹೇಳಬೇಕು ಆವಾಗಲೇ ಚಂದ. ಸೊ ನೀವು ಅದನ್ನು ನಿಮ್ಮ ಖುಷಿನ ಬೇರೆಯವ್ರ ಹತ್ರ ಖುಷಿಯಾಗಿ ಹೇಳ್ಕೊಳ್ಳುವಾಗ ಎಲ್ಲರೂ ಆ ಖುಷಿಯಲ್ಲಿ ಪಾಲ್ಗೊಳ್ಳೋದಿಲ್ಲ. ದಯವಿಟ್ಟು ಅದನ್ನು ಅರ್ಥ ಮಾಡ್ಕೊಳ್ಳೋದು ಇಂಪಾರ್ಟೆಂಟ್ ಇದೆ. ನಿಮ್ಮ ಆಕಾಶಿಕ್ ರೆಕಾರ್ಡಿಂದ, ಅಂದರೆ ನಿಮ್ಮ ಪಾಸ್ಟ್ ಲೈಫಿಂದ ಇಲ್ಲಿಗೆ ನಿಮ್ಗೆ ಏನು ಅಡ್ವೈಸ್ ಸಿಗ್ತಾ ಇದೆ ಅಂತ. Transcendency, transcend your mind's limitation and allow your soul's light to truly shine. ನಿಮ್ಮ ಸೋಲ್ ಲೈಟ್ ಟ್ರೂಲಿ ಶೈನ್ ಆಗುವಂಥ ಟೈಮ್ ಇದು. ಸೋಲ್ ಪರ್ಪಸ್ನ ಅರ್ಥ ಮಾಡ್ಕೊಳ್ಳಿ, ಅದ್ರ ಪ್ರಕಾರ ವರ್ಕ್ ಮಾಡಿ. ಆ್ಯಂಡ್ ನಾವಿಲ್ಲಿ ಬಂದಿರೋದು ಯಾರ್ದೋ ಲೈಫ್ ಉದ್ಧಾರ ಮಾಡೋಕ್ಕೆ ಅಥವಾ ಯಾರನ್ನೋ ಕರೆಕ್ಟ್ ಮಾಡೋಕ್ಕೆ ಅಥವಾ ಯಾರನ್ನೋ ಫೋರ್ಸ್ಫುಲ್ಲಿ ನಮ್ಮ ಲೈಫಲ್ಲಿ ಫಿಕ್ಸ್ ಮಾಡ್ಕೊಳ್ಳೋದಕ್ಕಲ್ಲ. ನಮ್ಮ ಲೈಫ್ ಪರ್ಪಸಲ್ಲಿ ನಾವಿದ್ದರೆ ಬೇಕಾದವರು ನಮ್ಮ ಜೊತೆಗಿರೋದಕ್ಕೆ ಇಷ್ಟಪಡೋರು ನಮ್ಮ ಜೊತೆಗೆ ಬಂದೇ ಬರ್ತಾರೆ. ಆ್ಯಂಡ್ ಆ ಸಂದರ್ಭ ಕ್ರಿಯೇಟ್ ಆಗುತ್ತೆ. You just be yourself ಅಂತ ಹೇಳ್ತೀನಿ. ಸೊ ಇದು ನಿಮ್ಮ ಏಂಜಲ್ಸ್ ಕಡೆಯಿಂದ ಬಂದಿರುವಂಥ ಮೆಸೇಜ್. I hope ಈ ಒಂದು ರೀಡಿಂಗ್ ನಿಮಗೆ ಇಷ್ಟ ಆಯಿತು ಅಂತ. ಹಾಗಿದ್ರೆ ಬೇಗ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you. Hello group number 2, ಯಾರು ಎಲ್ಲೋ ಅವೆಂಚರಿನ್ ಅನ್ನುವಂತಹ ಏಂಜಲ್ನ ಚೂಸ್ ಮಾಡಿದ್ರಿ? ನೋಡೋಣ ನಿಮಗೋಸ್ಕರ ನಿಮ್ಮ ಏಂಜಲ್ಸ್ ಕಡೆಯಿಂದ ಏನು ಮೆಸೇಜ್ ಬರ್ತಿದೆ. Pile number 2. Community, oh exactly, oh door to spirit. <clears throat> Pile number 1 ಅಲ್ಲಿ ರೆಡ್ ಭಾಳ ಇತ್ತು, ಪೈಲ್ ನಂಬರ್ 2 ಅಲ್ಲಿ ಎಲ್ಲೋ ಜಾಸ್ತಿ ಇದೆ. Again yellow aventurine crystal number 7 and door to spirit. Wow. Pile number 2, pile number 2. Bhuvaneshwari, Pratyahara. Please give me the message for pile number 2. For pile number 2. Doctor. Past life Akashic ರೆಕಾರ್ಡಿಂದ ನಿಮಗೆ ಏನು ಮೆಸೇಜ್ ಸಿಗ್ತಿದೆ? ಇದನ್ನು ಲಾಸ್ಟಲ್ಲಿ ನೋಡ್ತೀನಿ. ಪೈಲ್ ನಂಬರ್ 2, ನಿಮ್ಮ ಏಂಜಲ್ಸ್ ಕಡೆಯಿಂದ ಏನು ಮೆಸೇಜ್ ಇದೆ?
Wow, Queen of Wands, Death and Rebirth, Five of Swords. Thank you. Pile number 2, ಇಲ್ಲಿ ನಿಮ್ಮ ಏಂಜಲ್ಸ್ ಕಡೆಯಿಂದ ಫಸ್ಟ್ ಬರ್ತಾ ಇರುವಂಥ message, be yourself, be yourself. So spend time with you. ನಿಮಗಾಗಿ ಟೈಮ್ ಕೊಡೋದು ಇಂಪಾರ್ಟೆಂಟ್ ಇದೆ. I know ನೀವು ಬ್ಯುಸಿ ಇರಬಹುದು, ಅಥವಾ ನಿಮ್ಮ ಸುತ್ತ ಜನ ಜಾಸ್ತಿ ಇರಬಹುದು, ಅಥವಾ ನಿಮ್ಮ ಫ್ಯಾಮಿಲಿಗೋಸ್ಕರ ಟೈಮ್ ಕೊಡ್ತಾ ಇರ್ಬೋದು ನೀವು. ಹಾಗಾಗಿ I know you are busy, but ನಿಮಗೋಸ್ಕರ ನೀವು ಟೈಮ್ ಕೊಡೋದು ತುಂಬ ಇಂಪಾರ್ಟೆಂಟ್ ಇದೆ. ಸ್ಪೆಂಡ್ ಟೈಮ್ ವಿತ್ you ಅನ್ನುವಂಥದ್ದು ಮೆಸೇಜ್ ಇಲ್ಲಿ ಬರ್ತಾ ಇರುವಂಥದ್ದು. ಎಲ್ಲರಿಗೋಸ್ಕರ ಕಷ್ಟಪಡ್ತೀರಾ, ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತೀರಾ, ಎಲ್ಲರ ಜೊತೆನೂ ನಗ್ನಗ್ತಾ ಇರ್ತೀರಾ, ನಿಮಗೋಸ್ಕರ ನೀವು ಸೆಲ್ಫ್ ಕೇರ್ ಮಾಡ್ತಾ ಇಲ್ಲ. ಅದಕ್ಕೋಸ್ಕರ ಇಲ್ಲಿ first message take care of yourself ಅನ್ನುವಂಥ ಮೆಸೇಜ್ ಇದೆ. ಅಂದರೆ ನಿಮ್ಮ ಬಾಡಿ, ಮೈಂಡ್, ಸ್ಪಿರಿಟ್. ಸಿ, ಇಲ್ಲಿ ಡಾಕ್ಟರ್ ಕಾರ್ಡ್ ಬಂದಿದೆ. ನಿಮ್ಮ body is not helping you. ಅಂದರೆ ಕೆಲವೊಬ್ಬರಿಗೆ ಇಲ್ಲಿ ವೆಯ್ಟ್ ಲಾಸ್ ಮಾಡುವಂಥದ್ದು ಇಂಪಾರ್ಟೆಂಟ್ ಇದೆ, ನೀರು ಜಾಸ್ತಿ ಕುಡಿಯುವಂಥದ್ದು ಇಂಪಾರ್ಟೆಂಟ್ ಇದೆ. ಕೆಲವೊಬ್ರು ತುಂಬ ಸಣ್ಣ ಇದ್ದೀರಾ, ದಪ್ಪ ಆಗಬೇಕು ಅಂತ ಟ್ರೈ ಮಾಡ್ತಿದ್ದೀರಾ. ಇನ್ನು ಕೆಲವೊಬ್ಬರಿಗೆ ಸ್ಪೆಷಲಿ ಥೈರಾಯ್ಡ್ ಪ್ರಾಬ್ಲಮ್ ಇರುವಂಥದ್ದು, PCOD problem ಇರುವಂಥದ್ದು, ಈ ಥರ ಪ್ರಾಬ್ಲಮ್ಸಿಂದ ನೀವು ಫೇಸ್ ಮಾಡ್ತಾ ಇದ್ದೀರಾ. ಕೆಲವೊಬ್ಬರಿಗೆ ಮೈಗ್ರೇನ್ ಇರುವಂಥದ್ದು, ಬ್ಯಾಕ್ ಪೇನ್ ಇರುವಂಥದ್ದು. ಸೊ ಇದಕ್ಕೆಲ್ಲ ಏನು ಇದೆಲ್ಲ ಇದೆ ಮೇಡಮ್, ನಮಗೇನು ಮಾಡೋದು ಅಂತಂದರೆ ಅದಕ್ಕೆ ತಕ್ಕಂಗೆ ಮೆಡಿಸನ್ಸ್ ಒಂದೇ ತಗೊಳ್ಳೋದಲ್ಲ, ಲೈಫ್ ಸ್ಟೈಲ್ನು ನೀವು ಚೇಂಜ್ ಮಾಡ್ಕೊಬೇಕು. ಯೋಗ, ಧ್ಯಾನ, ಅದ್ರ ಜೊತೆಗೆ ನಮ್ಮ ಹೆಲ್ದಿ ಡಯಟ್ ಫಾಲೋ ಮಾಡುವಂಥದ್ದು. ಹಾಗೆಯೇ ಮೈಗ್ರೇನ್ಗೆ yes I have crystal bracelet, PCODಗೆ yes I have crystal bracelet, ಏನು ಥೈರಾಯ್ಡ್ಗೆ yes I have crystal bracelet, ಆ ಥರದ್ದನ್ನು ನೀವು ಯೂಸ್ ಮಾಡ್ಕೋಬಹುದು. ಅದ್ರ ಜೊತೆಗೆ ಹೆಲ್ದಿ ಡಯಟ್ ಫಾಲೋ ಮಾಡೋದು, ಪ್ಲೆಂಟಿ ಆಫ್ ವಾಟರ್ ಕುಡಿಯುವಂಥದ್ದು, this is good. ಏನು ಗೊತ್ತಾ, ಇಲ್ಲಿ ಪ್ರಾಕ್ಟೀಸ್ನ 3 ಡೇಸ್ 5 ಡೇಸ್ ಮಾಡ್ತೀರಾ, ಆಮೇಲೆ ಮತ್ತೆ ಬ್ರೇಕ್ ತೊಗೊಂಡ್ರೆ 7 ಡೇಸ್ ಮಾಡೋದೇ ಇಲ್ಲ, ಮತ್ತೆ 3 ಡೇಸ್ ಮಾಡ್ತೀರಾ, 2 ಡೇಸ್ ಮಾಡಲ್ಲ. ಆ ರೀತಿ ಇಲ್ಲಿ ಎನರ್ಜೀಸ್ ನನಗೆ ಚಾನಲ್ ಆಗ್ತಿರುವಂಥದ್ದು. ದಯವಿಟ್ಟು ಅದನ್ನು ಕಂಟಿನ್ಯೂ ಮಾಡಿ. ಆ್ಯಂಡ್ ನಂಬರ್ 7777 ನಿಮಗೆ ಜಾಸ್ತಿ ಕಾಣಿಸ್ತಾ ಇರ್ಬೋದು, 55555 ಏಂಜಲ್ ನಂಬರ್ ಜಾಸ್ತಿ ಕಾಣಿಸ್ತಾ ಇರಬಹುದು. ಹೊಸ ಬದಲಾವಣೆಗೆ ಬಿ ರೆಡಿ ಅಂತ ಹೇಳ್ತೀನಿ. ಸ್ವಲ್ಪ ಲೇಸಿ ಆಗಿದ್ರೆ ಅಥವಾ ನೀವು ನಿಮ್ಮ ಬಾಡಿ ಮೈಂಡ್ ಬಗ್ಗೆ ನೀವು ಕೇರ್ ತಗೋತಾ ಇಲ್ಲ ಅಂದರೆ this is the time, wake up call ಅಂತ ಹೇಳ್ತೀನಿ. ದಯವಿಟ್ಟು ನೀವು ನಿಮ್ಮ ಬಾಡಿ ಮೈಂಡ್ ಸ್ಪಿರಿಟ್ಗೆ ವರ್ಕ್ ಮಾಡಿ. ಇಲ್ಲಿ ಡಾಕ್ಟರ್ ಬಂದಿದೆ ಅಂದ ತಕ್ಷಣ ನೀವು ಆ ಕಾಯಿಲೆ ಬೀಳ್ತೀರಾ, ಡಾಕ್ಟರ್ ಹತ್ರ ಹೋಗ್ತೀರಾ ಅಂತ ಅಲ್ಲ ಅರ್ಥ. ಕೆಲವೊಂದ್ಸತಿ ಏನಾಗುತ್ತೆ ಅಂದರೆ ಸ್ಕಿನ್ ರಿಲೇಟೆಡ್ ಆಗಿ ನಾವು ಏನೋ ಒಂದು ಟ್ರೀಟ್ಮೆಂಟ್ ಡಾಕ್ಟರ್ ಹತ್ರ ತಗೋಬಹುದು, ಅಥವಾ ಏನಂತಾರೆ ಡಯಟಿಷಿಯನರ್ ಹತ್ರ ಹೋಗುವಂಥದ್ದು, ಅಥವಾ ಇವಾಗೆಲ್ಲ ಅಂತೂ ತುಂಬ ಏನಂತಾರೆ ಪ್ಲಾಸ್ಟಿಕ್ ಸರ್ಜರಿ ಅದೆಲ್ಲ ಲೇಸರ್ ಟ್ರೀಟ್ಮೆಂಟ್ ಎಲ್ಲ ಬಂದಿದೆ, ಆ ರೀತಿ ಡಾಕ್ಟರ್ಸ್ನು ಕಾಂಟ್ಯಾಕ್ಟ್ ಮಾಡುವಂಥದ್ದಿದೆ. ಯಾರಾದರೂ ಇಲ್ಲಿ ಸ್ಪೆಷಲಿ ಮಾಡ್ಲಿಂಗು, ಥಿಯೇಟರು ಈ ಥರ ಏನಾದರೂ ನೀವು ಸೆಲೆಬ್ರಿಟೀಸ್ ಆಗಿದ್ರೆ, ಸೆಲೆಬ್ರಿಟೀಸ್ ಆಗೋರಿದ್ರೆ, ಎಗೈನ್ ಪ್ರಾಕ್ಟಿಷನರ್ ಆಗಿದ್ರೆ, ಅಥವಾ ಸೀರಿಯಲ್ಸಲ್ಲಿ ಮಾಡುವಂಥವ್ರು, ಅಥವಾ ಯೂಟ್ಯೂಬ್ ಮಾಡುವಂಥವ್ರು, ರೀಲ್ಸ್ ಮಾಡುವಂಥವ್ರು, ನಿಮ್ಮನ್ನು ನೀವು ಸುಂದರವಾಗಿ ಕಾಣೋ ಹಾಗೆ ಮಾಡ್ಕೊಳ್ಳುವಂಥದ್ದು ಯಾವ್ಯಾವ ಏರಿಯಾದಲ್ಲಿ ಬರುತ್ತೆ ನೋಡಿ, ಆ ರೀತಿಯಾಗಿ ನೀವು ಅದ್ರದ್ದು ಮಾಡಿಫಿಕೇಶನ್ ಮಾಡ್ಕೊಳ್ಳೋದ್ರ ಪ್ರಯುಕ್ತ ನೀವು ಡಾಕ್ಟರ್ ಹತ್ರ ಭೇಟಿ ಆಗಬಹುದು. ಅಗೇನ್ ಹೆಲ್ತ್ ವಿಷಯವಾಗಿನೂ ಅಷ್ಟೇ, ಕೆಲವೊಬ್ರು ಇಲ್ಲಿ ರೀಸೆಂಟಾಗಿ ಹೇರ್ ಕಲರ್, ಹೇರ್ ಕಟ್ ಮಾಡಿದ್ದೀರಾ, ಅದು ನಿಮ್ಗೆ ತುಂಬ ಸೂಟ್ ಆಗ್ತಿದೆ ಅಂತ ಅನ್ಕೊಂತೀನಿ. ಕೆಲವೊಬ್ರಿಗೆ ಇಲ್ಲಿ ಈಗಷ್ಟೇ ನಿಮಗೆ ಕ್ಯಾಂಡಲ್ ಮ್ಯಾಜಿಕ್, ಕ್ಯಾಂಡಲ್ ಬಗ್ಗೆ ಇಂಟ್ರೆಸ್ಟ್ ಬರ್ತಿರುವಂಥದ್ದು ಆ್ಯಂಡ್ ಮ್ಯಾನಿಫೆಸ್ಟೇಷನ್ ಬಗ್ಗೆ ಇಂಟ್ರೆಸ್ಟ್ ಬರ್ತಿರುವಂಥದ್ದಿದೆ. ಕಲೀರಿ, ತಿಳ್ಕೊಳ್ಳಿ, ಒಳ್ಳೇದು. ಹಾಗೆಯೇ ಯಾವುದೋ ಒಂದು ವಿಷಯದಲ್ಲಿ ಕ್ಯಾಂಡಲ್ ಪ್ರೇಯರ್ಸ್ನು ಸಹ ನೀವು ಮಾಡಿದ್ದೀರಾ ರೀಸೆಂಟ್ ಡೇಸಲ್ಲಿ. ಬರುವಂಥ ದಿನಗಳಲ್ಲಿ ಮೇ ಬಿ ಕ್ಯಾಂಡಲ್ ಪ್ರೇಯರ್ ಮಾಡ್ತೀರಾ ನೀವು ಯಾವುದೋ ಒಂದು ವಿಷಯವಾಗಿ. ರೀಸೆಂಟಾಗಿ ನಿಮಗೆ ಹರ್ಟ್ ಆಗಿರುವಂಥದ್ದಿದೆ, ಆ ಒಂದು ಪೇಯ್ನಿಂದ ನೀವು ಇನ್ನೂ ಆಚೆ ಬಂದಿಲ್ಲ. You are taking so much time. ಯಾವಾಗ ಖುಷಿ ವಿಷಯನ ನೀವು ಒಂದು ಟೈಮಲ್ಲಿ ಮಾತ್ರ ಎಂಜಾಯ್ ಮಾಡಿ ಮರ್ತು ಬಿಡ್ತೀರಾ. ಅದೇ ಯಾರಾದರೂ ಹರ್ಟ್ ಮಾಡಿದ್ದಾರೆ, ಯಾರಾದರೂ ದುಃಖ ಮಾಡಿದ್ದಾರೆ ಅಂದರೆ ತಿಂಗ್ಳುಗಟ್ಟಲೆ ಮರೆಯೋದಿಲ್ಲ, ಅದನ್ನು ನೆನ್ಪಿಟ್ಕೊಂಡು ನೆನ್ಪಿಟ್ಕೊಂಡು ಅತ್ತು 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 ಅದನ್ನು ಎಕ್ಸ್ಪ್ಯಾಂಡ್ ಮಾಡ್ತೀರಾ. So don't do that. ನೀವು ಒಂದಿನ ಬರ್ತ್ಡೇ ಸೆಲೆಬ್ರೇಟ್ ಮಾಡಿ, ಹೊಸ ಡ್ರೆಸ್ ಹಾಕೊಂಡು ಕೇಕ್ ಕಟ್ ಮಾಡಿ, ಊಟ ಮಾಡಿ, ತಿಂಡಿ ಮಾಡಿ ಮುಗಿಸ್ಬಿಟ್ರೆ ಮುಗೀತು. ಮಾರನೇ ದಿನ ಅದನ್ನು ನೆನಪಿಸ್ಕೊಳ್ಳೋದೇ ಇಲ್ಲ. ಇದೇ ಮನುಷ್ಯ ಮಾಡುವಂಥದ್ದು ಮಿಸ್ಟೇಕ್ಸ್ ಅಥವಾ ಇಗ್ನೋರೆನ್ಸ್ ಅಂತ ಹೇಳ್ಬೋದು. ಅದೇ ದುಃಖಕ್ಕೆ ತುಂಬ ಟೈಮ್ ಕೊಡ್ತೀರಾ, ಪೇಯ್ನ್ಗೆ ತುಂಬ ಟೈಮ್ ಕೊಡ್ತೀರಾ, ಹೀಲ್ ಬೇಗ ಮಾಡ್ಕೊಳ್ಳೋದಿಲ್ಲ. ಪ್ಲೀಸ್ ಹೀಲ್ your self ಅಂತ ಹೇಳ್ತೀನಿ. ಹಾಗೆಯೇ ಇಲ್ಲಿ ನಿಮ್ಮ ಆನ್ಸಿಸ್ಟರ್ಸ್ ನಿಮಗೆ ಏನೋ ಒಂದು ಮೆಸೇಜ್ ಕೊಡ್ತಿದ್ದಾರೆ. ಅದು ಏನಪ್ಪಾ ಅಂತಂದರೆ, ನೀವು ಯಾವುದೋ ಒಂದು ಪ್ರಾಕ್ಟೀಸ್ನ ಬಿಟ್ಟಿದ್ದೀರಾ ತುಂಬ ಚೆನ್ನಾಗಿ. ಈಗ ಎಕ್ಸಾಂಪಲ್ ಮೇ ಬಿ ನೀವು ತುಂಬ ಚೆನ್ನಾಗಿ ದೇವರ ಅಲಂಕಾರ ಎಲ್ಲ ಮಾಡಿ ಪೂಜೆ ಮಾಡ್ತಿದ್ರಿ, ಇವಾಗ ನೀವು ಅರ್ಜೆಂಟಲ್ಲಿ ಮಾಡಿ ಹೋಗ್ತಿದ್ದೀರಾ ಇರಬಹುದು. ಮೇ ಬಿ ನೀವು ಚಿಕ್ಕವರಿದ್ದಾಗ ಒಳ್ಳೊಳ್ಳೆ ಶ್ಲೋಕಗಳನ್ನು ಹೇಳ್ತಾ ಇದ್ರಿ, ಇವಾಗ ಏನೂ ಹೇಳೋದಿಲ್ಲ, ಮರ್ತು ಬಿಟ್ಟಿದ್ದೀರಾ ಇರಬಹುದು. ಅಥವಾ ನೀವು ತುಂಬ ಚೆನ್ನಾಗಿ ಡ್ರೆಸ್ ಮಾಡ್ಕೋತಾ ಇದ್ರಿ, ಇವಾಗ ಅದನ್ನು ಬಿಟ್ಬಿಟ್ಟಿದ್ದೀರಾ ಅಂತಿರ್ಬೋದು. ನಿಮ್ಮ ಆನ್ಸಿಸ್ಟರ್ಸ್ ಇಲ್ಲಿ ನೆನಪಿಸ್ತಾ ಇದ್ದಾರೆ. ನಾನು ಎಕ್ಸಾಂಪಲ್ ಹೇಳಿದೆ ಅಷ್ಟೇ. ಯಾವುದೋ ಒಂದು ರೂಢಿ ಇದ್ದಿದ್ದು ನಿಮಗೆ ಅದು ಗ್ಯಾಪ್ ಆಗಿದೆ, ಬಿಟ್ಬಿಟ್ಟಿದ್ದೀರಾ ಈ ನಡುವೆ. ಸೊ ಅದನ್ನು ಮತ್ತೆ ಪ್ರಾಕ್ಟೀಸ್ ಸ್ಟಾರ್ಟ್ ಮಾಡುವಂಥದ್ದು ಇಂಪಾರ್ಟೆಂಟ್ ಇದೆ. ಮೇ ಬಿ ಮಲಗೋದಕ್ಕಿಂತ ಮುಂಚೆ ಪ್ರೇಯರ್ಸ್ ಮಾಡುವಂಥದ್ದು ಇರಬಹುದು, ಸಮಥಿಂಗ್. ಆ ಒಂದು ಪ್ರಾಕ್ಟೀಸ್ನ ನೀವು ಬಿಟ್ಟಿದ್ದೀರಾ, ದಯವಿಟ್ಟು ಅದನ್ನು ಪ್ರಾಕ್ಟೀಸ್ ಮಾಡಿ ಅಂತ ಹೇಳ್ತೀನಿ. ಯಾವುದಾದ್ರೂ ಮೇ ಬಿ ರೀಸೆಂಟ್ ಡೇಸಲ್ಲಿ ನೀವು ಈ ಏನಂತಾರೆ ಪಿಂಡ ಬಿಡೋದು ಅಂತಾರಲ್ಲ, ಆ ರೀತಿ ವಿಷಯವಾಗಿ ಯಾವ್ದಾರ ನದಿ ದಂಡೆಗೆ ಹೋಗಿ ನೀವು ಮಾಡುವಂಥದ್ದಿದೆ, ಅಥವಾ ಯಾರಾದರೂ ನದಿ ದಂಡೆಯಲ್ಲಿ ಅದನ್ನು ಮಾಡೋದು ನಿಮ್ಮ ಕಣ್ಣಿಗೆ ಬೀಳುವಂಥದ್ದಿದೆ. ಅದು ಯಾಕೆ ಅಂತಂದರೆ ನಿಮ್ಮ ಆನ್ಸಿಸ್ಟರ್ಸ್ ಕೊಡ್ತಾ ಇರುವಂಥ ಮೆಸೇಜ್, ಅವರ ಪ್ರೆಸೆನ್ಸ್ ಇದೆ ನಿಮ್ಮ ಸುತ್ತ, ಅವರು ಪ್ರೊಟೆಕ್ಟಿವ್ ಆಗಿ ಇದ್ದಾರೆ ಅನ್ನುವಂಥ ಮೆಸೇಜ್. ಇನ್ನು ಪಾಸ್ಟ್ ಲೈಫಿಂದ ನಿಮಗೆ ಆಕಾಶಿಕ್ ರೆಕಾರ್ಡಿಂದ ಏನು ಮೆಸೇಜ್ ಸಿಗ್ತಾ ಇದೆ?
Gaia, Mother Earth, connect to the pulse of Mother Earth. She will guide you through this time of change. Please connect with Mother Gaia ಅಂತ. ಅಂದರೆ ಸ್ಪೆಂಡ್ ಟೈಮ್ ಇನ್ ನೇಚರ್. ಗಿಡಗಳಿಗೆ ನೀರು ಹಾಕೋದಾಗಿರ್ಬೋದು ಅಥವಾ ಏನೂ ಇಲ್ಲ, ಒಂದು ಮರನ ನೀವು ಹೋಗಿ ಹಗ್ ಮಾಡಿಕೊಂಡ್ರೆ ಸಾಕು, ಇವರು ಕಂಪ್ಲೀಟ್ಲಿ ಹೀಲ್ ಆಗ್ತೀರಾ. Please try this one time. ಅಥವಾ ಗಿಡಗಳ ಜೊತೆ ಮಾತಾಡುವಂಥದ್ದು, ಜಸ್ಟ್ ಗ್ರೀನರಿ ನೋಡ್ತಾ ಕೂತ್ಕೊಳ್ಳುವಂಥದ್ದು, ಇದೆಲ್ಲ ನಿಮಗೆ ಒಂದು healing process. And soil process ಅಂತ ಒಂದು ಮಾಡಿಸ್ತೀವಿ, ಸಾಯಿಲ್ ಮೆಡಿಟೇಷನ್ ಅಂತ ಮಾಡಿಸ್ತೀವಿ. ಇಲ್ಲಿವರೆಗೂ ಮಣ್ಣಲ್ಲಿ ಎರಡು ಕೈನ ಹಾಕಿ, ಎರಡು ಕಾಲನ್ನು ಮಣ್ಣಲ್ಲಿ ಹಾಕಿ ಈ ರೀತಿ ಮೆಡಿಟೇಷನ್ ಮಾಡಿಸ್ತೀವಿ ಗ್ರೌಂಡಿಂಗ್ಗೋಸ್ಕರ, ಮದರ್ ಗಾಯಾಗೆ ಕನೆಕ್ಟೆಡ್ ಆಗಬೇಕು ಅಂತ. ಚಿಕ್ಕ ಮಕ್ಕಳನ್ನ ಅಬ್ಸರ್ವ್ ಮಾಡಿ, ಮಣ್ಣಲ್ಲಿ ಜಾಸ್ತಿ ಆಡ್ತಿರ್ತಾರೆ ಅವರು. ಮಣ್ಣನ್ನು ತಲೆ ಮೇಲೆ ಹಾಕೊಳ್ಳೋವಂಥದ್ದು, ಮಣ್ಣಲ್ಲೇ ಜಾಸ್ತಿ ಕೆಲವರು ಮಣ್ಣು ತಿನ್ನುವಂಥದ್ದು. ಯಾಕೆ ಅಂದರೆ they so much connected to Mother Earth. ಅವ್ರ ಪಾಸ್ಟ್ ಲೈಫ್ ಇದರಲ್ಲಿ ಅದು ಸೋ ಮಚ್ ಕನೆಕ್ಟೆಡ್ ಇರ್ತಾರೆ, ಹಾಗೆ ಅದನ್ನು ಕ್ಯಾರಿ ಮಾಡಿರ್ತಾರೆ. ಅದಕ್ಕೇನೆ ಎಷ್ಟೋ ಜನಕ್ಕೆ ಮಳೆ ಬಂದಾಗ ಮಣ್ಣಿನ ಸ್ಮೆಲ್ ತುಂಬ ಇಷ್ಟ ಆಗೋದು. So please connect with Mother Gaia. ಎಷ್ಟು ಜನ ಮಣ್ಣು ಮೇಲೆ ಕಾಲಿಟ್ಟಿದ್ದೀರಾ? ಈಗಿನ ಲೈಫ್ ಸ್ಟೈಲಲ್ಲಿ ಮಣ್ಣು ಮೇಲೆ ಕಾಲಿಡೋದು ತುಂಬ ಕಮ್ಮಿ ಜನ. ಎಲ್ಲಾದರೂ ಟ್ರಿಪ್ಗೆ ಹೋದರೆ, ಬೀಚ್ ಸೈಡ್ ಹೋದರೆ, ಎಲ್ಲಾದರೂ ದೇವಸ್ಥಾನಕ್ಕೆ ಹೋದರೆ ಅಷ್ಟೇ ಬೇರ್ ಫೀಟಲ್ಲಿ ನಾವು ಹೋಗುವಂಥದ್ದು. ಸೆಲ್ಫ್ ಹೀಲಿಂಗ್ ಅನ್ನುವಾಗ, ನನಗೋಸ್ಕರ ಅಂತ ಏನಾದರೂ ಮಾಡ್ಕೊಳ್ಳುವಾಗ ಬೇರ್ ಫುಟ್ಟಲ್ಲಿ ಇದನ್ನ ಮಾಡುವಂಥದ್ದು ಇಂಪಾರ್ಟೆಂಟ್ ಇದೆ. ಅಂದರೆ ಬೇರ್ ಫುಟ್ಟಲ್ಲಿ ಮಣ್ಣು ಮೇಲೆ ನಡೆಯುವಂಥದ್ದು ಅಥವಾ ಮಣ್ಣು ಮೇಲೆ ನೀವು ಕುತ್ಕೊಂಡು ಮೆಡಿಟೇಷನ್ ಮಾಡುವಂಥದ್ದು, ಗಿಡದ ಕೆಳಗಡೆ ಕುತ್ಕೊಂಡು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡುವಂಥದ್ದು, it will help to heal yourself. ಅಥವಾ ಅದು ನಿಮಗೆ ಒಳ್ಳೆಯ ಕ್ರಿಯೇಟಿವ್ ಐಡಿಯಾಸ್ನ ತರೋದಕ್ಕೆ, ನಿಮ್ಮನ್ನ ಮೋಟಿವೇಶನ್ ಆಗಿಡೋದಕ್ಕೆ this Mother Gaia, Mother Earth will help you. So ಈ ಒಂದು ಚಿಕ್ಕ ಪ್ರಾಕ್ಟೀಸ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಪೈಲ್ ನಂಬರ್ 2, ಇದು ನಿಮ್ಮ ಏಂಜಲ್ಸ್ ಕಡೆಯಿಂದ ಬಂದಿರುವಂಥ ಮೆಸೇಜ್. I hope ಈ ಒಂದು ರೀಡಿಂಗ್ ಇಷ್ಟ ಆಯಿತು ಅಂತ. ಹಾಗಿದ್ರೆ ಬೇಗ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then, take care, bye.